ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ವಿಶೇಷವಾಗಿ ಸರಳವಾಗಿ ನಿಮ್ಮ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನು ಕೊಡಬಲ್ಲವಂತಹ ಒಂದು ಪರಿಹಾರದೊಂದಿಗೆ ಬಂದಿದ್ದೇವೆ. ಅದುವೇ Wealth Jar, ಅಂದರೆ ಸಂಪತ್ತಿನ ಒಂದು ಬಾಕ್ಸ್. ಹಾಗೂ ಈ ಒಂದು ಹಣದ ಜಾರ್ನ ಒಂದು ಪರಿಹಾರವನ್ನು ನೀವು ಮಾಡೋದ್ರಿಂದ ಅಗಾಧವಾದಂತಹ ಹಣದ ಹರಿವು ಉಂಟಾಗ್ತಾ ಹೋಗುತ್ತದೆ. ಹಾಗೂ ನಿಮ್ಮ ಆಲೋಚನೆಗಳಲ್ಲಿ, ನಿಮ್ಮ ಚಿಂತನೆಗಳಲ್ಲಿ ಹೊಸ ರೀತಿಯಾದಂತಹ ಒಂದು ಬದಲಾವಣೆಯನ್ನು ನೀವು ಕಾಣಬಹುದಾಗಿದೆ. ಹಾಗೂ ಈ ಒಂದು ಜಾರನ್ನು ಬಳಸೋದ್ರಿಂದ ಅಥವಾ ಈ ಒಂದು ಜಾರ್ನ ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮ ಯಾವುದೇ ರೀತಿಯಾದಂತಹ ಒಂದು ಗುರಿಗಳನ್ನು ಮುಟ್ಟಲು ಇದು ಸಹಕರಿಸುತ್ತದೆ. ಪಾಸಿಟಿವ್ ಆದಂತಹ ಒಂದು ಸಕಾರಾತ್ಮಕವಾದಂತಹ ಚೇಂಜಸ್ ಅನ್ನ ನೀವು ಕಾಣಬಹುದು. ಹೌದು, ಅತ್ಯಂತ ಎಫೆಕ್ಟಿವ್ ಆಗಿ ಸುಮಾರು ಜನರಿಗೆ, ಹಲವಾರು ಜನರಿಗೆ ಒಂದು ಉತ್ತಮವಾದಂತಹ ರಿಸಲ್ಟ್ ಅನ್ನು ಕೊಟ್ಟಿದೆ ಈ ಒಂದು ಮ್ಯಾಜಿಕ್ ಜಾರ್. ಹೌದು, ಈ ಒಂದು money jar ಅಂತಾನೆ ಹೇಳುವಂತಹ ಈ ಒಂದು ಜಾರನ್ನು ಒಮ್ಮೆ ಮಾಡಿ ನೋಡಿ. ಸರಿ, ಹಾಗಾದರೆ ಈ ಒಂದು ಮ್ಯಾಜಿಕ್ ಜಾರ್ ಅಥವಾ money jar ಅನ್ನು ಸಮೃದ್ಧಿ ಸಂಪತ್ತನ್ನು ಸೆಳೆಯುವಂತಹ ಮ್ಯಾಜಿಕಲ್ ಜಾರ್, ಅದುವೇ ಸಂಪತ್ತಿನ ಜಾರ್ ಬಗ್ಗೆ ತಿಳಿಯುತ್ತಾ ಹೋಗೋಣ. ಮೊದಲು ನೀವು ಮಾಡುವಂತಹ ಈ ಒಂದು ಪರಿಹಾರದ ಮೇಲೆ ಅಗಾಧವಾದಂತಹ ನಂಬಿಕೆ ಹಾಗೂ ಭಕ್ತಿ ಶ್ರದ್ಧೆಯನ್ನು ಇರಬೇಕು. ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ನಾನು ಉತ್ತಮ ರೀತಿಯಾದಂತಹ ಬದಲಾವಣೆಗಳನ್ನು ಕಾಣುತ್ತೇನೆ, ಇದರಿಂದ ನಾನು ಯಶಸ್ಸನ್ನು ಕಾಣುತ್ತೇನೆ ಎಂಬ ಒಂದು ಪೂರ್ಣ ವಿಶ್ವಾಸ ನಿಮ್ಮಲ್ಲಿರಬೇಕು. ಹಾಗೂ ಯಾವುದೇ ರೀತಿಯಾದಂತಹ ಪರಿಹಾರವನ್ನು ಮಾಡಿದರೂ ಅದನ್ನು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದರೆ ಅಗಾಧವಾದಂತಹ ಫಲ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ಹೌದು, ಹಾಗಾದರೆ ಈ ಒಂದು ಮ್ಯಾಜಿಕಲ್ ಜಾರ್ನ ಮಾಡಲು ಮೊದಲು ನಾವು ಒಂದು ಚಿಕ್ಕ ಪೇಪರನ್ನು ತೆಗೆದುಕೊಳ್ಬೇಕು. ಈ ಒಂದು ಪೇಪರನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ಇಚ್ಛೆಯನ್ನು ಬರೆಯುತ್ತಾ ಹೋಗಬೇಕು. ಅಂದರೆ ನಿಮಗೆ ಯಾವುದಾದರೂ ಆಸೆ, ಗುರಿ, ಬಯಕೆ ಇದ್ದರೆ ಆ ಒಂದು ಬಯಕೆಯನ್ನು ಒಂದೇ ಒಂದು ಸೆಂಟೆನ್ಸ್ನಲ್ಲಿ ಬರೆಯಬೇಕು. ನಂತರ ಬರೆದು ಆ ಒಂದು ಪೇಪರನ್ನು ಮಡಚಿ ನಂತರ ಒಂದು ಗ್ಲಾಸ್ನ ಬೌಲ್ನ ಬಾಕ್ಸ್ ಅಥವಾ ಜಾರನ್ನು ತೆಗೆದುಕೊಳ್ಬೇಕು. ಆದರೆ ಅದಕ್ಕೆ ಮುಚ್ಚಳವಿರಬೇಕು. ಹಾಗೆ ಎಲ್ಲಿಯೂ ಕೂಡ ಹಾಳಾಗದಂತೆ ನೋಡಿಕೊಳ್ಳಬೇಕು. ಉತ್ತಮವಾದಂತಹ ಒಂದು ಗಾಜಿನ ಬಾಕ್ಸ್ ಅಥವಾ ಜಾರನ್ನು ತೆಗೆದುಕೊಂಡು ಅದರಲ್ಲಿ ನಾವು ಹೇಳುವಂತಹ ಈ ಒಂದು ಪದಾರ್ಥಗಳನ್ನು ನೀವು ಬೆರೆಸುತ್ತಾ ಹೋಗಬೇಕು. ಆದರೆ ಅದಕ್ಕೂ ಮೊದಲು ನಿಮ್ಮ ಇಚ್ಛೆಯನ್ನು ಬರೆದಿರ್ತಕ್ಕಂತಹ ಒಂದು ಪೇಪರನ್ನು ಹಿಡಿದು ನೀವು ದೇವರಲ್ಲಿ ಅಥವಾ ಯೂನಿವರ್ಸ್ನಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಾನು ಮಾಡುವಂತಹ ಈ ಒಂದು ಪರಿಹಾರದಿಂದ ನಾನು ಅಗಾಧವಾದಂತಹ ಹಣವನ್ನು ಆಕರ್ಷಣೆ ಮಾಡ್ತಾ ಇದ್ದೀನಿ, ನನಗೆ ಸುಲಭವಾಗಿ ಹಣ ಸಿಗ್ತಾ ಇದೆ, ನನ್ನ ಬಳಿ ಹಣದ ಅವಕಾಶಗಳು ಹಲವು ಹುಡುಕಿ ನನ್ನನ್ನು ಬರುತ್ತಾ ಇದೆ, ಹಾಗೂ ಹಣಕ್ಕಾಗಿ ನಾನು ಹೆಚ್ಚಿನ ಚಿಂತೆಯನ್ನು ಪಡೆಯಬೇಕಾಗಿಲ್ಲ, ನನ್ನ ಹತ್ರ ಅಗಾಧವಾದಂತಹ ಹಣವಿದೆ, I am a rich, I am a successful, I am a money magnet, I am a wealthy. ಈ ರೀತಿಯಾದಂತಹ ಅಫರ್ಮೇಷನ್ಗಳನ್ನು ಅಥವಾ ಈ ರೀತಿಯಾದಂತಹ ಪಾಸಿಟಿವ್ ಆಗಿರ್ತಕ್ಕಂಥ ಕೆಲವೊಂದು ಸೆಂಟೆನ್ಸ್ಗಳನ್ನು ನೀವು ಹೇಳ್ತಾ ಹೋಗಬೇಕು. ಹೇಳಿ 5 ನಿಮಿಷಗಳ ಕಾಲ ಮೆಡಿಟೇಷನ್ ಅಥವಾ ಧ್ಯಾನವನ್ನು ಮಾಡುವುದರ ಮೂಲಕ ನಿಮ್ಮ ಇಚ್ಛೆಯನ್ನು ನಿಮ್ಮ ಭಗವಂತನ ಬಳಿ ಅಥವಾ ಯೂನಿವರ್ಸ್ನ ಬಳಿ ಪೂರ್ಣವಾಗಿ ಹೇಳ್ತಾ ಹೋಗಬೇಕು. ಇದನ್ನ ಒಂದು ಮ್ಯಾಜಿಕಲ್ ಜಾರ್ ಅಥವಾ money jar ಅಂತ ಹೇಳೋದ್ರಿಂದ ನೀವು ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದ ಸಮಸ್ಯೆಗಳಿಗೆ ಈ ಒಂದು ಪರಿಹಾರವನ್ನು ನೀವು ಬಳಸಬಹುದು.
ಹಾಗೂ ಈ ಒಂದು ಪರಿಹಾರದಲ್ಲಿ ನೀವು ನಂಬಿಕೆಯಿಂದ ಭಗವಂತನಲ್ಲಿ ಶ್ರದ್ಧೆ ನಂಬಿಕೆಯಿಂದ ಪ್ರತಿಯೊಂದು ಪದಾರ್ಥವನ್ನು ಆ ಜಾರ್ನ ಒಳಗೆ ಹಾಕ್ತಾ ಹೋಗಬೇಕು. ಅದರಲ್ಲಿ ಮೊದಲಿಗೆ ಬೇ ಲೀಫ್ ಅಂದರೆ ಒಂದೇ ಒಂದು ಪಲಾವ್ ಎಲೆಯನ್ನು ಆ ಒಂದು ಜಾರ್ನಲ್ಲಿ ಹಾಕಬೇಕು. ನಂತರ ಒಂದು ಚಕ್ಕಿಯ ಕಡ್ಡಿ ಅಥವಾ ದಾಲ್ಚಿನ್ನಿ ಕಡ್ಡಿಯನ್ನು ಹಾಕಬೇಕು. ನಂತರ 5 ರೂಪಾಯಿ ಕಾಯಿನನ್ನು 1 ಅಥವಾ 5 ಕಾಯಿನ್ಗಳನ್ನು ಹಾಕಬಹುದು. ನಂತರ 5 ಲವಂಗಗಳನ್ನು ಹಾಕಬೇಕು. ನಂತರ ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಬೆರೆಸಬೇಕು. ನಂತರ ಈ ಒಂದು ಸಣ್ಣ ಜಾರನ್ನು ನಂತರ ಅದರ ಮುಚ್ಚಳವನ್ನು ಹಾಕಿ ಮುಚ್ಚಬೇಕು. ಈ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಹಾಕಿ ಅದನ್ನು ಮುಚ್ಚಿ ಪೂರ್ಣವಾಗಿ ನೀವು ನಂಬಿಕೆಯಿಂದ ಮತ್ತೊಮ್ಮೆ ನಿಮ್ಮ ಇಚ್ಛೆ, ಗುರಿಗಳನ್ನು, ಬಯಕೆಗಳನ್ನು ವ್ಯಕ್ತಪಡಿಸಬೇಕು. ಈ ಎಲ್ಲ ಆಸೆಗಳು ಈಗಾಗಲೇ ಈಡೇರಿದೆ. ನಾನು ಅಂದುಕೊಂಡಂತಹ ಜೀವನ ನನ್ನದಾಗಿದೆ. ನನ್ನ ಜೀವನದಲ್ಲಿ ನಾನು ಸಾಕಷ್ಟು ಖುಷಿಯಿಂದ ಇದ್ದೇನೆ. ಹಣದ ಅವಕಾಶಗಳು ನನ್ನನ್ನು ಹುಡುಕಿ ಬರುತ್ತಾ ಇದೆ. ಜೀವನದಲ್ಲಿ ಹಣದಕ್ಕೆ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ ಎಂಬ ಈ ರೀತಿಯಾದಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಈ ರೀತಿಯಾದಂಥ ಕೆಲವೊಂದು ಮಾತುಗಳನ್ನು ನಿಮ್ಮ ಪಾಡಿಗೆ ನೀವು ಹೇಳ್ಕೊಳ್ತಾ ಆ ಒಂದು ಜಾರನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥಿಸಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಹೊಸ ರೀತಿಯಾದಂತಹ ಬದಲಾವಣೆಗಳನ್ನು ನೀವು ಕಾಣಬಹುದು. ಇದರಲ್ಲಿ ನಾವು ದಾಲ್ಚಿನ್ನಿ, ಬೇ ಲೀಫ್ಗಳನ್ನು ಹಾಕೋದ್ರಿಂದ, ಲವಂಗಗಳನ್ನು ಹಾಕೋದ್ರಿಂದ ಹಣದ ಆಕರ್ಷಣೆ ಉಂಟಾಗ್ತಾ ಹೋಗುತ್ತೆ. ಅದರ ಮೂಲಕ ನಿಮ್ಮ ಇಚ್ಛೆಗಳನ್ನು ನಾವು ಬರೆದು ಹಾಕಿರೋದ್ರಿಂದ ಇದು ಈಸಿಯಾಗಿ ಅತ್ಯಂತ ಬೇಗವಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗುವಂತಹ ಚಾನ್ಸಸ್ ಹೆಚ್ಚಾಗೇ ಇರುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ನಾವು ನಾಣ್ಯವನ್ನು ಬೆರೆಸೋದ್ರಿಂದ ಇದನ್ನು ಒಂದು ಸಂಪತ್ತನ್ನು ಪ್ರತಿನಿಧಿಸುತ್ತದೆ. ಸಂಪತ್ತನ್ನು ಹರಿಯುವುದನ್ನು ಅಂದರೆ ಸಂಪತ್ತು ನಿಮ್ಮ ಕಡೆ ಅಟ್ರಾಕ್ಷನ್ ಮಾಡಲು ಇದು ಹೆಚ್ಚಿನದಾಗಿ ಸಹಕರಿಸುತ್ತದೆ. ಹಾಗೂ ಇದರ ಬಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ಹಾಗೂ ಭಗವಂತನಲ್ಲಿ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸೋದ್ರಿಂದ ನಾವು ಭಗವಂತ ಅಥವಾ ಯೂನಿವರ್ಸ್ನ ಜೊತೆ ಇನ್ನಷ್ಟು ಹೆಚ್ಚಾಗಿ ಕನೆಕ್ಟ್ ಆಗಬಹುದು. ಹಾಗೂ ಈ ರೀತಿಯಾಗಿ ಮಾಡಿ ಇದನ್ನು ನೀವು ಈ ರೀತಿಯಾಗಿ ಮಾಡಿ ಈ ಒಂದು ಜಾರನ್ನು ಸ್ವಲ್ಪ ದಿನಗಳ ಕಾಲ ಸಂಕಲ್ಪಪೂರ್ವಕವಾಗಿ 3 ದಿನ, 5 ದಿನ ಅಥವಾ 9 ದಿನಗಳ ಅಥವಾ 15 ದಿನ ಅಂದರೆ ಅಥವಾ ಹುಣ್ಣಿಮೆ ಅಥವಾ ಅಮಾವಾಸ್ಯೆಗಳಲ್ಲಾದರೂ ಕೂಡ ಮತ್ತೆ ನೀವು ಇದನ್ನು ಬದಲಾಯಿಸಬಹುದು. ಈ ರೀತಿಯಾಗಿ ಮಾಡಿ ನೀವು ದೇವರ ಮನೆಗಳಲ್ಲಿ ಇಡುವುದರಿಂದ ಹಣದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಪರಿಹಾರವಾಗ್ತಾ ಹೋಗುತ್ತದೆ. ಹಾಗೂ ನಿಮ್ಮಲ್ಲಿ ಉಂಟಾಗ್ತಾ ಇರ್ತಕ್ಕಂತಹ ಹಣಕಾಸಿನ ಖರ್ಚುಗಳು, ವೆಚ್ಚಗಳು ಕೂಡ ಕಡಿಮೆಯಾಗುತ್ತಾ ಹೋಗುತ್ತದೆ. ಹೌದು, ಇವತ್ತಿನ ದಿನ ನಾವು ಸರಳವಾಗಿ ಈ ಒಂದು money jar ಅಥವಾ ಮ್ಯಾಜಿಕ್ ಜಾರ್ ಎಂದು ಹೇಳಲ್ಪಡುವಂತಹ ಈ ಒಂದು ಗಾಜಿನ ಬಾಕ್ಸನ್ನು ನಾವು ಯಾವ ರೀತಿಯಾಗಿ ಪರಿಹಾರವಾಗಿ ಹಣಕಾಸಿನ ಸಮಸ್ಯೆಗೆ ಬಳಸಬಹುದು ಎಂಬುದನ್ನು ನೋಡಿದ್ದೇವೆ. ಅತ್ಯಂತ ಸರಳವಾಗಿ ಯಾರಾದರೂ ಕೂಡ ಮಾಡಬಹುದು. ಇದನ್ನು ಮಾಡಿ ನಂಬಿಕೆಯಿಂದ ನೀವು ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜಿಸುತ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳುತ್ತಾ ಹೋಗುತ್ತದೆ. ಹೆಸರೇ ಹೇಳುವಂತೆ ಮ್ಯಾಜಿಕಲ್ ಬಾಕ್ಸ್ ಅಥವಾ ಮನಿ ಬಾಕ್ಸ್ ಅನ್ನು ಒಮ್ಮೆ ಮಾಡಿ ನೋಡಿ. ಅದ್ಭುತವಾದಂತಹ ಪರಿಹಾರ, ಅದ್ಭುತವಾದಂತಹ ರಿಸಲ್ಟ್ ಅನ್ನು ನೀವು ಖಂಡಿತ ಪಡೆಯುತ್ತೀರಿ. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.